ಅಮ್ಮಣಿ, ಏ ಪ್ರಮೀಳಮ್ಮ, ಅಮ್ಮಣಿ, ಬಾರೆ ಇಲ್ಲಿ ಪ್ರಮೀಳಮ್ಮ. ಓಹೋ, ಏನ್ ಪುಟ್ರಂಗಜ್ಜಿ, ಅತ್ತೆ ಸೊಸೆ ಇಬ್ರು ಜೋಡಿ ಮೇಲೆ ಬಂದ್ಬಿಟ್ರಿ? ಆ? ಏನ್ ನೀವು ಎರಡು ಮೂರು ದಿನ ಕಾಣ್ತಿರ್ಲಿಲ್ವಲ್ಲ, ಎಲ್ಗೋಗಿದ್ರಿ? ಎಲ್ಗ ಹೋಗಿದ್ರಿ ಕಣಮ್ಮ? ಅಮ್ಮಣ್ಣಿ, ಎಲ್ಗೂ ಹೋಗಿರ್ಲಿಲ್ಲ, ತಿರುಪತಿಗೆ ಹೋಗಿದ್ವಿ. ನಾನು, ನಮ್ಮ ಸುಶೀಲಮ್ಮ, ನಮ್ಮ ಸೀನಪ್ಪ, ನಮ್ಮ ಅಜ್ಜ, ನಮ್ಮ ಹುಡುಗ ಮಂಜ ಎಲ್ಲಾರು ತಿರುಪತಿಗೆ ಹೋಗಿದ್ವಿ. ಅದಕ್ಕೆ ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಅಲ್ಲಿ ಲಾಡು ಕೊಡ್ತಾರಲ್ಲ, ಆ ಪ್ರಸಾದನ ಹಂಗೆ ಪ್ರಮೀಳಮ್ಮ ಕೊಟ್ಟು ಹೋಗೋಣ ಅಂತಾನ ಬಂದ್ವಿ ಇಬ್ರು. ಎಲ್ಗೂ ಹೋಗಿರ್ಲಿಲ್ಲ ಕಣಮ್ಮ, ತಿರುಪತಿಗೆ ಹೋಗಿದ್ವಿ. ಹಂಗಾರೆ ತಿರುಪತಿಗೆ ಹೋಗಿದ್ರಿ ಅನ್ನಮ್ಮ? ಅಲ್ಕಣ್ ಪುಟ್ರಂಗಜ್ಜಿ, ನಾನು ಒಂದು ಮಾತು ಕರೆದಿದ್ರೆ ನಾನು ಬತ್ತಿದ್ನಮ್ಮ ತಿರುಪತಿಗೆ. ನೀನು ನಿಂತ ಕಲಿಬೇಕು ಕಣಜ್ಜಿ ಎಲ್ಲನ. ಎಲ್ಗನ ಹೋಗಂಗಿದ್ರೆ ನಮ್ಮ ಜೊತೆಗೆ ಮಾತ್ರ ಬಡ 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 ಓಡ್ ಬತ್ತೀಯ. ನೀನು ಯಾರಿಗೂ ಹೇಳ್ದಂಗೆ ಕೇಳ್ದಂಗೆ ಹೋಗ್ ಬತ್ತೀಯ. ಆಹಾಹಾಹಾ, ನಿಂತ ಕಲಿಬೇಕೆಲ್ಲನ. ಎಷ್ಟೇನಾ? ಬರ್ರಿ ಕೂಕ ಬರ್ರಿ, ತಿರುಪತಿಗೆ ಹೋಗಿರಲ್ಲ, ಅಲ್ಲೇ ಕತೆ ಹೇಳಿವಂತ್ರಿ. ಹೆಂಗ್ ಹೋದ್ರಿ, ಎಲ್ಲಾಸಿ ಹೋದ್ರಿ, ಹತ್ತೋದ್ರಿ ಅಂತಾನ ಹೇಳಿವಂತ್ರಿ, ಬರ್ರಿ. ಅಮ್ಮಣಿ, ಸುಶೀಲಮ್ಮ, ಬಾ, ಲಾಡು ಕೊಡ್ಬಾ ಪ್ರಮೀಳಮ್ಮ ತಿಮ್ಲಿ. ಸ್ವಾಮಿ ಪ್ರಸಾದನ ಕೊಡ್ಬಾ ಅಮ್ಮಣ್ಣಿ. ಪ್ರಮೀಳಕ್ಕಯ್ಯ, ತಗ ಪ್ರಸಾದನ. ಆಹಾಹಾಹಾಹಾ. ಏ ಸುಶೀಲಮ್ಮ, ನೀನಾದ್ರೂ ಒಂದು ಮಾತು ಹೇಳ್ಬೇಕು ತಾನೆ, ಯಾಕ ಹಿಂಗಾದ್ರೆ ಹಿಂಗೆ ತಿರುಪತಿಗೆ ಹೋಗ್ತೀವಿ ಕಣೆ ಅಂತಾನೆ. ನೀನು ಅತ್ತೆ ಬುದ್ಧಿ ಕಲ್ತ್ಕೊಂಡಿದ್ದಾಳ ಅಲ್ಲೇನ. ಯಾರನ್ನೋ ಹೇಳ್ದಂಗೆ ಕೇಳ್ದಂಗೆ ಅದೇ ಒಯ್ದಿರಲ್ಲ ತಿರುಪತಿ, ಲೆಕ್ಕ ಹಾಕು. ಏ ಪ್ರಮೀಳಕ್ಕಯ್ಯ, ಅದೊಂದು ದೊಡ್ಡ ಕತೆ ಆಗೈತಿ. ನೀನು ಪ್ರಸಾದ ತಗ ಮೊದ್ಲಿಗೆ, ಪ್ರಸಾದ ಒಳಕಿಕ್ ಬಾ, ಹೇಳ್ತೀನಿ ಎಲ್ಲಾನು. ಅಮ್ಮಣಿ, ಸುಶೀಲಮ್ಮ, ಪ್ರಮೀಳಮ್ಗೊಂದು ಮಾತು ಹೇಳ್ಬೇಕಾಯ್ತಲ್ವ ನಾವು ತಿರುಪತಿಗೆ ಹೋಗೋದ್ನ? ಪಾಪ ಆಯಮ್ಮಣಿನೂ ಬರಾಳು, ಇನ್ನೂ ಒಂದು ಸೀಟ್ ಹೆಂಗೋ ಖಾಲಿ ಇತ್ತು, ಅವಳು ಬರಾಳು. ನಾನು ಹಂಗ ಅನ್ಕೊಂಡಿದ್ದೆ ಕಣತಿ, ತಿರ್ಗಾ ಆಮೇಲೆ ಇಕ್ಕಟ್ಟಾದಂಗಾಗಿ ದೂರದ ಪ್ರಯಾಣ ನೋಡು, ಏನು ಹತ್ರ ಇಲ್ಲೇ ಸಿರಾಕ ತುಮಕೂರ್ಗೆ ಹೋಗಿ ಬರೋದಾಯ್ದ್ರೆ ಕರ್ಕೊಂಡು ಹೋಗಿ ಬರ್ಬೋದಾಯ್ತು. ಏನ್ ತಿರುಪತಿ ಇಲ್ಲೇ ಐತೆ, ಅಲ್ಲಿಗೆ ಹೋಗಿ ಇಲ್ಲಿಗೆ ಬರೋಕೆ ತಿರ್ಗಾ ಇಸ್ರಾಮಾಗ ಹೋಗಿ ಬರೋಣ ಅಂತ ನಾನೇ ಸುಮ್ಮನಾದೆ. ಇಕ್ಕಟ್ಟಾದಂಗಾದ್ರೆ ಚಂದಾಕಿರಲ್ಲ ಅಂತನ ನಾನು ಇಂತ ಏನು ಹೇಳಕ್ ಹೋಗ್ಲಿಲ್ಲ. ಪಾಪ ಬೈಕಣೈತೇನ ಪ್ರಮೀಳಕ್ಕ ಅಲ್ವೇ? ಸುಮ್ಕಿರತ್ತ, ಏನೋ ಒಂದು ಹೇಳಿ ಹೋಗೋಣ ಸುಮ್ಕಿರ ಪ್ರಮೀಳಮ್ಗೆ. ತಿರ್ಗಾ ಆಮೇಲೆ ಬೈಕಂತಾಳೆ. ಯಾಕಂದ್ರೆ ಅವಳು ಎಲ್ಗನ ಹೋಗ್ಲಿ, ಪುಟ್ರಂಗಜ್ಜಿ ಬತ್ತಿಯಂ ಪುಟ್ರಂಗಜ್ಜಿ, ಸುಶೀಲಮ್ಮ ಬತ್ತಿಯಂ ಸುಶೀಲಮ್ಮ ಅಂತಾನ ಮಂತಕ್ಕೆ ಬಂದು ಕರೀತಾಳೆ. ನಾವಿಬ್ರು ಕರಿಬೇಕಾಯಿತು. ವಾಲಿ ಬೆಳತಿ ಹೆಂಗ ಆಗೋಯೈತಿ, ಏನೋ ಸಮಾಧಾನ ಮಾಡಿ ಹೋಗನ್ ಬಾ. ಬರ್ರಿ ಪುಟ್ರಂಗಜ್ಜಿ, ಕುಕ ಬರ್ರಿ. ಸುಶೀಲಮ್ಮ, ಬಾರಿ ಕುಕ ಬಾರಿ. ನನ್ನಂತೂ ತಿರುಪತಿ ಕರ್ಕೊಂಡು ಹೋಗ್ಲಿಲ್ಲ, ಅಲ್ಲೇ ಕತೆನ ಕೇಳೋಣ. ಬರ್ರಿ, ಕುಕ ಬರ್ರಿ. ಏ ಪ್ರಮೀಳಮ್ಮ, ನಾನೇನ್ ಕರಿಬ್ಯಾಡ್ದು ಅಂತ ಏನಿರ್ಲಿಲ್ಲ. ಏನಂದ್ರೆ ಕಾರ್ನಾಗೆ ಸೀಟ್ ಕಮ್ಮಿ ಇದು. ತಿರ್ಗಾ ಇಕ್ಕಟ್ಟಾದಂಗೆ ಆಕೈತಿ ಅಂತನ ನಾವು ಕರೀಲಿಲ್ಲ. ಇಲ್ಲೇ ತುಮಕೂರು ಸಿರಾನ ಆಗಿದ್ದಿದ್ರೆ ಜೊತೆಲಿ ಬಾರೆ ಮಣಿ, ಇಕ್ಕಟ್ನಾಗ ಪಕ್ಕಟ್ನಾಗ ಒಬ್ರ ಮೇಲೆ ಒಬ್ರು ಕುತ್ಕೊಂಡು ಹೋಗಿ ಬರ್ಬೋದಾಯ್ತು ಅನ್ಬೋದಾಯ್ತು.
ಏನು ತಿರುಪತಿ ಇಲ್ಲೇ ಐತೇನೆ ಅಮ್ಮಣ್ಣಿ? 320, 330 ಕಿಲೋಮೀಟರ್ ಐತಂತೆ. ಬಲ್ ದೂರ ಐತ್ ಕಣೆ. ಹೋಗಕ್ಕೆ ಬರಕ್ಕೆ ತಿರ್ಗಿ ತೊಂದರೆ ಆಕೈತೆ ಅಂದು, ತಿರ್ಗಿ ಆಮೇಲೆ ನೀನು ಕರ್ಕೊಂಡು ಹೋದ್ಮೇಲೆ ಸಲೀಸ ಕರ್ಕೊಂಬಂದು ಬಿಡ್ಬೇಕು. ಇಕ್ಕಟ್ಟಾದಂಗಾದ್ರೆ ನಮಗೂ ಕಷ್ಟ ನಿನ್ಗೂ ಕಷ್ಟ ಅಂತಾನ ನಾನೇನು ಹೇಳಕ್ ಹೋಗ್ಲಿಲ್ಲ. ಅಲ್ಲ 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 ಅಲ್ಲ, ಹಂಗಾರೆ ನಾನು ಒಬ್ಬಳಿಗೆ ಕಾರ್ ಹಿಡಿಸ್ತಿರ್ಲಿಲ್ವೇ? ಆ ಮಂಜುಡ್ಗು ನಾನು ತೊಡೆ ಮೇಲೆ ಕುಂಡ್ರಿಸ್ಕೊಂತಿದ್ನಮ್ಮ. ಹ್ಞೂ, ಹೋಗ್ಲಿ ಬಿಡ್ರತ್ತ, ಹೆಂಗನ ಹೋಗಿ ಬಂದಿದ್ದೀರ, ಸುಖವಾಗಿ ಹೋಗಿ ಬಂದಿದ್ದೀರಲ್ಲ. ಹ್ಞೂ ಕಣೆ ಪ್ರಮೀಳಮ್ಮ, ಏನು ತೊಂದರೆ ತಾಪತ್ರ ಇಲ್ದಂಗೆ ಹೋಗಿ ಬಂದ್ವಿ. ವೆಂಕಟಪ್ಪ, ವೆಂಕಟೇಶ್ವರ ಸ್ವಾಮಿ ನಮ್ಮನ್ನೇನು ಆ ಥರ ಏನು ತೊಂದರೆ ಕೊಡಲಿಲ್ಲ. ಏ ಬಲ್ ದೂರ ಕಣೆ ಅಮ್ಮಣ್ಣಿ, ನಾವು ಸಿರಾದಿಂದ ತುಮಕೂರ್ಗೆ ಹೋಗಿ, ತುಮಕೂರಿಂದ ಕೋಲಾರ, ದಾಬಸ್ಪೇಟೆ, ದೊಡ್ಡಬಳ್ಳಾಪುರ, ಕೋಲಾರ, ಈಗ ಹಿಂಗೆ ಹೋಗಿದ್ದು. ಅವು ಯಾವ್ಯಾವ ಬರ್ತಾವ ಆ ಕಡೆಗೆ ನನಗೆ ಊರ ಹೆಸರುಗಳು ಗೊತ್ತಿಲ್ಲ. ಮುಳುಬಾಗ್ಲಂತೆ, ಅದಂತೆ ಇದಂತೆ ಅಂತಾನೆ ನಮ್ಮ ಹುಡುಗನೇ ಸೀನಪ್ಪನೇನ ಕಾರ್ ಓಡಿಸಿದ್ದು. 320 ಕಿಲೋಮೀಟ್ರ್, 330 ಕಿಲೋಮೀಟ್ರ್ ಆಕೈತ್ ಕಣಮ್ಮ ಅಂತ ಅಂದ. ಹ್ಞೂ, ಏ ರೋಡ್ ಮಾತ್ರ ಬೋಲ್ ಚಂದಕೈತ್ ಕಣೆ ಅಮ್ಮಣ್ಣಿ. ಹ್ಞೂ, ಮೈ ನೋವಾಗಲ್ಲ. ಏನಂದ್ರೆ ಜಾಸ್ತಿ ದೂರ ಕೂಕೊಂಡು ಕೂಕೊಂಡು ಸೊಂಟನೆ ಎತ್ಕೊಂಬೈತೆ ನಮ್ಗೆ ವಯಸ್ಸಾದವ್ರಿಗೆ. ಹುಡುಗ್ರಂತವ್ರಿಗೆ ಏನ್ ತೊಂದರೆ ಇಲ್ಲ. ಬೋಲ್ ಚಂದಕೈತ್ ರೋಡ್ ಮಾತ್ರನ. ಹ್ಞೂ, ಏನ್ ಕುಲ್ಕಲ್ಲ ಪಲ್ಕಲ್ಲ ಗುಂಡಿ ಗುದ್ರುಗಳಿಲ್ಲ ನೋಡು. ಬೋಲ್ ಚೆನ್ನಾಗೈತಿ. ದಾಬಸ್ಪೇಟೆ ಮೇ ಎಡಕ್ ತಿರುಗಿ ಹೊರಟ್ಬಿಟ್ರೆ ಹೋಕೈತೆ ಹೋಕೈತೆ. ರೋಡ್ ಮಾತ್ರ ಬಂಗಾರ ಇದ್ದಂಗೆ ಐತ್ ಕಣೆ ಅಮ್ಮಣ್ಣಿ, ಗಾಡಿ ನೆಲವಾಯ ಐತಿ. ಹಂಗಾರೆ ಕಾರ್ನಾಗ ಹೋಗಿದ್ರೇನು? ಯಾರ್ದಜ್ಜಿ ಕಾರು? ನಿಮ್ದೇನೆ ಕಾರು? ಹಾ, ನೀನ್ ಸೆಲ್ಲಾಟ್ಗತಿ ಕಣೆ. ನಮ್ದೆಲ್ಲ ಐತಮ್ಮಣ್ಣಿ ಕಾರು. ಇನ್ನೂನು ಅಂತ ಶ್ರೀಮಂತಿಕೆ ಬಂದಿಲ್ಲ ಕಣಮ್ಮ ನನ್ ಕಾರ್ ತಾಮಂತ ಶ್ರೀಮಂತಿಕೆ. ಆ ಗೌಡ್ರದ ಇಸ್ಕೊಂಬಂದಿದ್ದ ನಮ್ಮ ಹುಡುಗ ಸೀನಪ್ಪ. ಹಿಂಗಾದ್ರೆ ಹಿಂಗೆ ನಾವು ತಿರುಪತಿಗೆ ಹೋಗ್ಬೇಕು ಗೌಡ್ರೆ ಅಂತ ಹೇಳ್ಬಿಟ್ಟು ಬಸ್ಗೆ ಹೋಗ್ತಿದ್ವಿ. ಈ ನಮ್ಮ ಹುಡುಗ ಎಲ್ಲನೂ ಒಂದ ಪಂದ ಮಾಡಕ್ಕು, ತಿರ್ಗ ಅಕ್ಕಪಕ್ಕ ಮಾಡ್ಕೊಂತೀನಿ ಅಂತಂದ್ರೆ ತೊಂದರೆ ಆಕೈತೆ ಅಂದು ನಮ್ಮ ಹುಡುಗ ಇಸ್ಕೊಂಬಂದಿದ್ದ. ಗೌಡ್ರದ್ ಇಸ್ಕೊಂಬಂದಿದ್ದ. ಬೋಲ್ ಚಂದ ಕಣೆ ಅಮ್ಮಣ್ಣಿ ಕಾರು. ಹ್ಞೂ, ಅಲ್ಕಣ್ ಪುಟ್ಟರಂಗಜ್ಜಿ, ಕೆಳಗಿಂದನ ಬೆಟ್ಟ ಜಾಸ್ತಿ ಹತ್ತಬೇಕೆ ಮ್ಯಾಕೆ? ಆದ್ರೂ ಬಲ್ ಜನ ಬರ್ತಾರಂತ ಹೇಳಿ ಪುಟ್ಟರಂಗಜ್ಜಿ ಅಲ್ಲಿಗೆ ತಿರುಪತಿಗೆ. ಹ್ಞೂ, ಪ್ರಪಂಚದಾಗೇನ ಶ್ರೀಮಂತ ದೇವ್ರಂತೆ ಅದು ಇದು ಅಂತೆಲ್ಲ ಹೇಳ್ತಾರಮ್ಮ. ಬಲ್ ದುಡ್ಡೈತೆ, ಜಾಸ್ತಿ ದುಡ್ಡೈತಂತೆ ತಿರುಪತಿ ತಿಮ್ಮಪ್ಪಂತಾಗೆ, ಹಂಗೆ ಹಿಂಗೆ ಅದೇನೋ ಕತೆ ಎಲ್ಲ ಹೇಳ್ತಾರೆ, ನನಗೂ ಗೊತ್ತಿಲ್ಲ. ನಾನು ಒಂದ್ಸಲಿ ಹೋಗೋಣ ಹೋಗೋಣ ಅನ್ಕಂಡೆ ಮೆತ್ತಗಾದೆ. ನೋಡೋಣ ಹೋಗೋಣ ಯಾವಾಗನ. ನಾನು ಒಂದ್ಸಲಿ ಆ ಸ್ವಾಮಿ ತಿಮ್ಮಪ್ಪ ಯಾವಾಗ ಕರ್ಸ್ಕೊಂತಾನ ನೋಡ್ತೀನಿ. ಏನಜ್ಜಿ ಹಂಗಾರೆ ಬುಲ್ ಜನ ಬಂದಿದ್ರು? ಅಮ್ಮಣ್ಣಿ ಅಮ್ಮಣ್ಣಿ, ಜನದ ಕತೆ ಯಾಕೆ ಕೇಳ್ಚ ಕಣಿ. ರಾಮ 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 ರಾಮ, ಕಣ್ಣು ಮಾನ ಕಾಣತಕ್ಕ ಜನವೇ ಕಣಿ. ಕಣ್ಣು ಮಾನ ಕಾಣತಕ್ಕ ಜನ. ನಾವು ಹೋದಾಗ ಆಲೆನ ಒಂದು 6-7 ಗಂಟೆ ಆಯಿತು. ಬೈನಾಗ ಹೋಯ್ದ್ವಿ, 7 ಗಂಟೆ ಆಯ್ತೇನೋ. ಹೋದರೇನ ನಾವು ಪ್ರಸಾದಕ್ಕೆ ಹೋದ್ವಿ. ಊಟ ಬಡಿಸಿದ್ರು, ಊಟದ ಪ್ರಸಾದಕ್ಕೆ ಹೋದ್ವಿ. ಊಟ ಮಾಡ್ಕೊಂಡು ಆಗ ಈಗ ಅಂಬೋಟೊತ್ತಿಗೆ ಅಲ್ಲೊಂದ್ಸಲ ಕೂಕಂಡ್ವಿ, ಹೋಗಿ ಕೂಕಂಡು ಸ್ನಾನ ಮಾಡ್ಕೊಂಡು ಕೂಕಂಡ್ವಿ. ಈಗ ಬಿಡ್ತಾರೆ, ಆಗ ಬಿಡ್ತಾರೆ, ಈಗ ಬಿಡ್ತಾರೆ, ಆಗ ಬಿಡ್ತಾರೆ ಒಳಕ್ಕೆ ಅಂತ ನಾವು ನೋಡ್ತೀವಿ, ಬಿಡ್ಲೇ ಇಲ್ವಲ್ಲ ಅಮ್ಮಣಿ. ರಾತ್ರಿ 1:30ಗೆ ನಮ್ಮನ್ನು ಒಳಗೆ ಬಿಟ್ರು. ಈಗಳೇ ಅಮ್ಮಣಿ ಆಟೋತ್ಗಾಲೆ ಜನಗಳು ಕಿಕ್ಕಿರ್ದು ಬಿಟ್ಟಿತ್ತು ಜನ. ಮಳ್ಳೆರ್ಸ್ರು ಮಳ್ಳಿಳಿದು. ಒಳಗೆ ಬಿಟ್ರು. ಬಡ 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 ಹೋದ್ವಿ ಹಿಂಗೆ. ಏ ವ್ಯಾಪ್ತಿ ಧರ್ಮಸ್ಥಳದಾಗ ಇರ್ತಾವ ಇದಾವಲ್ಲ ಅಂಥವು ಕಣೆ ಅಮ್ಮಣಿ. ಹಿಂಗೆ ಕ್ಯೂ ಕ್ಯೂ ಒಳಗೆ ಹೋದ್ವಿ ಹೋದ್ವಿ ಹೋದ್ವಿ. ಅಲ್ಲಾಸಿ ಇಲ್ಲಾಸಿ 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 ಸುಮಾರು ಒಂದು 2-2.5 ಕಿಲೋಮೀಟ್ರು ಅಲ್ಲೇ ಒಳಗೆ ಓಡಾಡಿದೀವಿ. ಇದ್ರಾಗೇನ ಆ ಕ್ಯೂನಾಗೇನ. ತಿರ್ಗ ಆಮೇಲೆ ತಕೊಂಡು ಹೋಗ್ಬಿಟ್ಟು ಇದು ಯಾವ್ದೋ ಒಂದು ಇದಕ್ಕೆ ಹಾಕ್ಬಿಟ್ರು ಕಣೆ ಅಮ್ಮಣ್ಣಿ. ರೂಮ್ನಂಥದ್ದು ಇರ್ತೈತೆ ಒಂದು ದೊಡ್ಡದೊಂದು ಛತ್ರ ಥರನ, ಅದ್ರಾಗ ಹಾಕ್ಬಿಟ್ರು ನಮ್ಮನ್ನ. ಇಲ್ಲಿರ್ರಿ ಅಂತಾನ. ಏ ಅದ್ರಾಗ ಏನಿಲ್ಲ ಅಂದ್ರೆ 1,500, 2,000 ಜನ ಒಂದೊಂದ್ರಾಗ ಇರ್ತಾರೆ, ಜಾಸ್ತಿನೇ ಇರ್ತಾರೆ, ನನಗೆ ಗೊತ್ತಾಗ್ಲಿಲ್ಲ. ಅದ್ರಾಗೆ ತಿಂಡಿ, ಕಾಫಿ, ಮಧ್ಯಾಹ್ನದ ಹೊತ್ನಾಗ ಊಟ, ರಾತ್ರಿ ಹೊತ್ನಾಗ ಊಟ ಎಲ್ಲ ಕೊಡ್ತಾರೆ. ನಾವು ರಾತ್ರಿ 1:30ಗೆ ಹೋಗಿದ್ವಲ್ವೇ, ನಮಗೆ ಬೆಳಗಿನ ಜಾವದಾಗ ಹಾಲು, ಬೆಳಿಗ್ಗೆ 7 ಗಂಟೆಯಿಂದ 10 ಗಂಟೆ ತನಕ ತಿಂಡಿ ಕೊಡ್ತಾರೆ, ಉಪ್ಪಿಟ್ಟು. ಉಪ್ಪಿಟ್ಟು ತಿಂದ್ವಿ. ಆಮೇಲೆ ಅಯ್ಯೋ ನಾವು ಮಧ್ಯಾಹ್ನಕ್ಕೆ 1-1.5 ಹಂಗ ಏನೋ ನಮಗೆ ದರ್ಶನ ಆತ್ ಕಣೆ ಅಮ್ಮಣ್ಣಿ. ಹೋಗಿ ಹೋಗಿ ಸುತ್ತಾರ್ಕೊಂಡು ಹೋಗಿ ಸ್ವಾಮಿದು ತಿಮ್ಮಪ್ಪನ ದರ್ಶನ ಆತು. ಏನಜ್ಜಿ, ದೊಡ್ಡದಾಗೈತ ದೇವಸ್ಥಾನ? ಊಟ ಗೀಟ ಎಲ್ಲ ಚಂದ ಕೊಡ್ತಾರೆ ಅಲ್ಲಿ? ಏನೇ ಅಮ್ಮಣ್ಣಿ, ದೊಡ್ಡದಾಗೈತಿ ದೇವಸ್ಥಾನ? ಏ ನೀನು ಬಲ್ ದೊಡ್ಡದು ಕಣೆ ಅಮ್ಮಣ್ಣಿ. ಏನು ಯೂಟ್ಯೂಬ್ ಒಟ್ಟು ದೊಡ್ಡದಲ್ಲ, ಅವ್ಯೋಸೋ ಜನ ಬರ್ತಾರೆ, ಲಕ್ಷಾಂತರ ಜನ ಬಂದು ಹೋಗ್ತಾರೆ ಕಣಮ್ಮ. ಏ ಅಮ್ಮಣ್ಣಿ, ಆದ್ರೂ ಆಟ ದೊಡ್ಡ ದೇವಸ್ಥಾನ ಆದ್ರೂ ಎಂತ ಚಂದ ಕಿಕ್ಕೊಂಡ್ರು ಗೊತ್ತೇ? ಒಂದ್ ಈಟ್ ಗಲೀಜಿಲ್ ಕಣೆ ಅಮ್ಮಣ್ಣಿ. ಹೆಜ್ಜೆಜ್ಜಿಗೂ ಸ್ನಾನ ಮಾಡ್ಕೊಂಬೋದೈತೆ, ಹೆಜ್ಜೆಜ್ಜಿಗೂ ಬಾತ್ರೂಮ್ಗಳು ಇದಾವೆ, ಟಾಯ್ಲೆಟ್ಗಳು ಇದಾವೆ, ಬಾತ್ರೂಮ್ ಗುಂಡುಗಳು. ಏ ನೀನು ಬುಲ್ ಚಂದ ಕಿಕ್ಕೊಂಡವ್ರಿ ಅಮ್ಮಣಿ. ಊಟ ಒಂದು ಕೊಡ್ತಾರೆ ಕಣೆ ಅಮ್ಮಣ್ಣಿ ಅಲ್ಲಿ. ಆ ಊಟದ ಛತ್ರ ಐತಲ್ಲ, ಏ ನಾನು ಬಲ್ ಖುಷಿ ಆಗ್ಬಿಡ್ತು ನನಗೆ ಅದನ್ನ ನೋಡಿ. ತಿರುಪತಿ ಊಟ ನಾನೇನೋ ಅನ್ಕೊಂಡಿದ್ದೆ, ಚಂದಕ್ಕೈತಿ. ಈಗ ಅಮ್ಮಣಿ ಹೋದರಿಗೆಲ್ಲ ಬಾಳೆ ಎಲೆ ಊಟ ಕಣೆ ಅಮ್ಮಣಿ, ಹೋದರಿಗೆಲ್ಲ ಬಾಳೆ ಎಲೆ. ನಮ್ಮ ಅಪ್ಪ ತಿರುಪತಿ ತಿಮ್ಮಪ್ಪ ಶ್ರೀಮಂತ ಅಂತಾರಲ್ಲ, ನಿಜವಾಗ್ಲೂ ಶ್ರೀಮಂತನೇ ಕಣೆ ಅಮ್ಮಣ್ಣಿ ಅಪ್ಪ. ಹೋದವರಿಗೆಲ್ಲ ಬಾಳೆ ಎಲೆ ಊಟ ಹಾಕ್ತಾರೆ. ಅದೆಂಥದ್ದು ಚಟ್ನಿ ಅಂತದ್ ಹಾಕ್ತಾರೆ ಕಣೆ ಅಮ್ಮಣ್ಣಿ, ಅದು ಚೆನ್ನಾಗಿರ್ತೈತಿ. ಈ ಕುಕ್ಕೆ ಸುಬ್ರಹ್ಮಣ್ಯದಾಗ ಹಾಕ್ತಾರಲ್ಲ ಅಂಥದ್ದು ಚಟ್ನಿ. ತಿರ್ಗಾ ಉಂಡಕ್ಕಿ ಪಾಯಸ ಬೆಲ್ಲದ್ದು, ಅದು ಬಲ್ ಚಂದ. ನಾನಂತೂ ಎರಡು ಸಲ ಹಾಕಿಸ್ಕೊಂಡು ಇನ್ನೊಂದಿಟ್ಟು ಹಾಕೋಣ ಅಂತ ಬಲ್ ಚಂದಕ್ಕಿತ್ತು. ಎದ್ದತ್ನಾಗ ಹೋದ್ರೆ ಒಂದು ವಡೆ ಕೊಡ್ತಾರೆ. ಇನ್ನು ಅನ್ನ ಸಾಂಬಾರು, ಅನ್ನ ಸಾಂಬಾರು, ತರಕಾರಿ ಸಾರು. ನಾವು ಹೋದಾಗ ಎಂಥದ್ದು ಕುಂಬಳಕಾಯಿ ಸಾರು ಮಾಡಿದ್ರು. ತಿರ್ಗಾ ರಸಾಮ್ ಕೊಡ್ತಾರೆ, ಒಂದು ಈಟ್ ಬಸ್ಸಾರನ ಅಂತದ್ದು ಒಯ್ತಾರೆ ರಸಾಮ. ಆಮೇಲೆ ಮಜ್ಜಿಗೆ. ಈಟೆ ಕಣೆ ಅಮ್ಮಣಿ ಊಟ. ಏ ನೀನು ಅನ್ನ ಸಾರುನು ಹೊಟ್ಟೆಸ್ಕೊಂಡು ಹೋಗಿದ್ಕು ಅದಕ್ಕೂ ನಾವು ಅನ್ನ ಸಾಂಬಾರು ಎರಡು ಸಲ ಕೊಟ್ಟರು ಬೋಲ್ ಚಂದ ಕಿತ್ಕಣೆ. ನಾನಂತೂ ಎರಡು ಸಲ ಕುಸ್ಕೊಂಡು ಉಂಡೆ. ಮಜ್ಜಿಗೆ ಕೈಯಾಗ ಕೊಯ್ಸ್ಕೊಂಡು ಕುಡಿದು ಅಂದ್ರೆ ಮಾತ್ರ ಊಟ ಬೋಲ್ ಚಂದಕ್ಕಿತ್ತಮ್ಮ. ಹಂಗಾರೆ ಹೆಂಗಾರ ತಿರುಪತಿಗೆ ಹೋಗಿ ವೆಂಕಟೇಶ್ವರ ಸ್ವಾಮಿ ನೋಡ್ಕೊಂಡು ತಿಮ್ಮಪ್ಪ ಕೈ ಮುಗಿದು ಬಂದಿದ್ದೀರ. ಅಲ್ಕಣ್ ಪುಟ್ರಂಗಜ್ಜಿ, ಕೇಳೋದೇ ಮರ್ತೆ. ಇದು ಯಾತ ಈ ಕುಬೇರಂದ್ರು ತಿರುಪತಿ ತಿಮ್ಮಪ್ಪಂದು ಸಾಲ ಏನೋ ಸಾಲದ ಕತೆ ಐತಿ ಅಂತ ಹೇಳ್ತಾರೆ ಕಣಜ್ಜಿ. ಏನಜ್ಜಿ ಅದು? ಓ, ಅದಾ? ಕತೆ ಐತ್ ಕಣೆ ಅಮ್ಮಣ್ಣಿ. ಇಲ್ಲಿಂದನೂ ಅದೊಂದು ಹೇಳ್ಕೊಂಬಂದೇವ್ರ ಕತೆನ. ಕುಬೇರ ಗೊತ್ತಲ್ಲ ಇನ್ನೇನು? ಕುಬೇರ ಅಂದ್ರೆ ಎಲ್ಲ ಇಡೀ ಪ್ರಪಂಚಕ್ಕೆನ ದೊಡ್ಡನ, ಅಂದ್ರೆ ದುಡ್ನಾಗಿರೋ ದೇವ್ರು, ಶ್ರೀಮಂತ ದೇವ್ರು ಕುಬೇರ ಅಂದ್ರೆ. ಆ ಯಪ್ಪನ್ ತಗೆ ನಮ್ಮ ತಿರುಪತಿ ತಿಮ್ಮಪ್ಪ ಸಾಲ ಮಾಡ್ಯಾವನಂತೆ. ಯಾಕಂದ್ರೆ ಪದ್ಮಾವತಿ ಹೆಂಡತಿ ಮದುವೆ ಆಗ್ಬೇಕಲ್ವಾ? ಮದುವೆಗೆ ಈ ಅಪ್ಪ ತಿರುಪತಿ ತಿಮ್ಮಪ್ಪ ಸಾಲ ಮಾಡ್ಕೊಂಡಂತೆ ಕುಬೇರಪ್ಪನ್ ತಾಗಿ. ಅದನ್ನ ತೀರ್ಸಕ ಎಷ್ಟು ಸಾವಿರ ವರ್ಷನೋ ಏನೋ, ಅಂದ್ರೆ ಕಲಿಯುಗ ಐತಲ್ಲ, ಆ ಕಲಿಯುಗದ ತಕನ ತೀರಿಸ್ಕೊಂಡೇ ಬಂದವನಿ ಆ ಯಪ್ಪ ತಿಮ್ಮಪ್ಪನ ಕೈಲೆ. ಇನ್ನೂನು ಆ ಕುಬೇರನ್ ಸಾಲ ತೀರ್ಸಕ್ಕೆ ಆಗಿಲ್ಲ, ತೀರಿಸ್ತಾನೇ ಇದ್ದಾನೆ. ಅದಕ್ಕೆ ಎಲ್ಲನ ಭಕ್ತಾದಿಗಳು ಹೋದರು ಆ ಯಪ್ಪಗೆ, ತಿರುಪತಿ ತಿಮ್ಮಪ್ಪಗೆ ಸಹಾಯ ಮಾಡ್ಬೇಕು, ಆ ಯಪ್ಪ ಸಾಲ ತೀರ್ಸಕ್ಕೆ ನಾವು ಸಹಾಯ ಮಾಡ್ಬೇಕು ಅಂತಾನ ಹೋದರೆಲ್ಲ ಉಂಡೆಗೆ ದುಡ್ಡು ಹಾಕೋದು. ಎಲ್ಲ ಉಂಡೆಗೆ ದುಡ್ಡು ಹಾಕಿ ಇಲ್ಲಿಂದನೂ ಕುಡಿಕೊಂಡು ಹೋಗ್ತಾರೆ ಕೆಲವರು. ನಾನು ತಿರುಪತಿಗೆ ಹೋಗ್ಬೇಕು, ದುಡ್ಡು ತಗೊಳ್ಬೇಕು ಅಂತಾನ ಊರುಗಳಿಂದ ಎಲ್ಲ ದುಡ್ಡು ಕುಡಿಕೊಂಡು ದುಡ್ಡು ಕುಡಿಕೊಂಡು ತಗೊಂಡೋಗಲ್ಲ, ಉಂಡೆಗೆ ಹಾಕಿ ಬರ್ತಾರೆ. ಈ ಭಕ್ತರೆಲ್ಲ ಕೊಡ್ತಾರಲ್ಲ ಭಕ್ತಾದಿಗಳು, ಅದನ್ನೆಲ್ಲ ಸೇರಿಸಿ ಕುಬೇರನ್ ಸಾಲ ತೀರ್ಸಕ್ಕೆ ಸಹಾಯ ಮಾಡ್ತಾರೆ ಅಂತ ನಂಬಿಕೆ ಕಣೆ ಅಮ್ಮಣ್ಣಿ. ನೋಡು, ಆ ಕಾಲೇನ ಅದು ಒಂದು ಯುಗ ಆಯ್ತಂತ ಆಲೇನ ಆ ಕುಬೇರಪ್ಪಂತ ಸಾಲ ತಗೊಂಡು ನಮ್ಮ ವೆಂಕಟೇಶ್ವರ ಸ್ವಾಮಿ ತಿಮ್ಮಪ್ಪ. ಅದೊಂದು ಸಾಲ ತೀರ್ಸೋದೊಂದು ಕತೆ ಹೇಳ್ತಾರೆ ಹಿಂಗೆ, ಹಿಂಗಾದ್ರೆ ಹಿಂಗೆ ಹಿಂಗೈತೆ, ಭಕ್ತಾದಿಗಳೆಲ್ಲ ತಗೊಂಡೋಗಿ ನಮ್ಮಂತ ನಿಮ್ಮಂತರೆಲ್ಲ ತಗೊಂಡೋಗಿ ಕೊಡ್ತಾರೆ. ಅದನ್ನ ತಗೊಂಡು ಸ್ವಾಮಿ ಸಾಲ ತೀರಿಸ್ಕೊಂಬ್ಲಿ ಅಂತಾನೆ ಸಹಾಯ ಮಾಡಕ್ಕೆ ದುಡ್ಡು ಕೊಡ್ತಾರೆ ಅಂತಾನೆ ನಂಬಿಕೆ ಇಲ್ಲಿಂದನು. ಓಹೋ, ಹಂಗಾರ ಹಂಗೇನು? ನನಗಿದು ಗೊತ್ತಿರಲಿಲ್ಲ. ಈಗ ನಾವು ತಿರುಪತಿ ಸಾಲ ತೀರಿಸ್ಬೇಕು, ತಿರುಪತಿ ಸಾಲ ತೀರಿಸ್ಬೇಕು ಅಂತ ಅಂಬಾರಲ್ಲ ಇಲ್ಲಿ ಊರುಗಳಿಗೆ. ತಿರುಪತಿಗೆ ಇನ್ನೆಂತ ಸಾಲ ಐತಮ್ಮ, ಇವ್ರು ಯಾವಾಗ ಸಾಲ ಮಾಡಿದ್ರು ಅಂತ ನಾನು ಹಂಗೆ ಅಂದ್ಕೊಂತಿದ್ದೆ. ಸ್ವಾಮಿ ತಿಮ್ಮಪ್ಪನೇ ಸಾಲ ಮಾಡ್ಕೊಂಬಿಟ್ಟವನಿ. ಸರ್, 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 ಗೊತ್ತಾತ್ ಹಂಗಾರೆ. ಹಂಗಾರೆ ಮದುವೆ ಆಗಕ್ಕೆ ಕುಬೇರಂತಾಗೆ ಸಾಲ ಮಾಡ್ದಂಗೆ ಆಯ್ತು ನೋಡಮ್ಮ. ಸರಿ, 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 ಗೊತ್ತಾತು. ಅಲ್ಕಣಜ್ಜಿ, ದೊಡ್ಡ ದೊಡ್ಡ ವ್ಯಕ್ತಿಗಳು, ದೊಡ್ಡ ದೊಡ್ಡ ಮನುಷ್ಯರು, ರಾಜಕಾರಣಿಗಳಂತೆ, ಬಿಸ್ನೆಸ್ ಮ್ಯಾನ್ಗಳಂತೆ, ಇವರೆಲ್ಲ ತಿರುಪತಿಗೆ ಬಂಗಾರ, ಒಡವೆ ಇವೆಲ್ಲ ತಂದ್ಕೊಂಡು ಕೊಡ್ತಾರಂತೆ. ಏ, ಕೊಡ್ತಾರೆ ಬಿಡಿ ಅಮ್ಮಣಿ, ಅಂತ ದೇವಸ್ಥಾನನೇ ಅದು. ಅಬ್ಬಬ್ಬಬ್ಬಬ್ಬ, ಶ್ರೀಮಂತ ದೇವ್ರು ಕಣಮ್ಮ. ಅಂದ್ರೆ ಹೋದರಿಗೆ ಮಾತ್ರ ತಣ್ಣಗೆ ಉಂಬಕ್ಕಿಕ್ಕಿ, ಇರಕು, ಉಳ್ಕಮಕು. ನಿನಗಳೇ ಒಂದು ವಾರ ಇರಿ ಅಮ್ಮಣ್ಣಿ, ನಿನ್ನ ಯಾರು ಮಾತಾಡ್ಸಾರ ಇಲ್ಲಿ ಅಲ್ಲಿ. ಒಂದು ವಾರ ಇದ್ರೂ ಆರಾಮಾಗಿರ್ಬೋದು ನೀನು. ಇನ್ನೇನು ಊಟಕ್ಕೆ ಹೆಂಗಪ್ಪ ಅಮ್ಮಂಗಿಲ್ಲ, ಮನಿಕೆಮಕ್ಕೆ ಹೆಂಗಪ್ಪ ಅಮ್ಮಂಗಿಲ್ಲ, ನೀರೊಯ್ಕಮಕ್ಕೆ ಹೆಂಗಪ್ಪ ಅಮ್ಮಂಗಿಲ್ಲ, ಎಲ್ಲದಕ್ಕೂ ವ್ಯವಸ್ಥೆ ಐತಿ. ಒಟ್ನಾಗ ಮಾತ್ರ ತಿರುಪತಿ ಮಾತ್ರ ಬೋಲ್ ಚಂದಕ್ಕೈತ್ ಕಣೆ ಅಮ್ಮಣ್ಣಿ. ನಾನು ಹೋದ್ನಲ್ಲ, ಬೋಲ್ ಚಂದಕ್ಕೈತ್ ಬಿಡು. ನೀನು ಹೋಗ್ ಬಾ ಒಂದ್ಸಲಿನ. ಹೋಗ್ಬೇಕಂಡ್ರೆ ಪುಟ್ರಂಗಜ್ಜಿ, ಒಂದ್ಸಲಿ ಹೋಗ್ಬೇಕು.
ಸರ್ ಕಣ್ ಪ್ರಮೀಳಮ್ಮ. ಇನ್ನೇನೇ ಮಣಿ ಸಮಾಚಾರ? ಯಾ ತೆಳಂ ಪುಟ್ರಂಗಜ್ಜಿ. ಬರ್ರಿ ಉಂಬಿ ಅಂತ್ರಿ. ಯಾ ಉಂಬಕ್ಕೂ ಬೇಡ ತಿಂಬಕ್ಕೂ ಬೇಡ ಕಣೆ ಅಮ್ಮಣಿ. ನಾವು ಅಲ್ಲಿ ಅನ್ನ ಸಾರು ಮಾಡಿಕ್ ಬೈದೀವಿ, ಈಗ ಹೋಗಿ ಇಟ್ಟು ಮುದ್ದು ಮಾಡ್ಬೇಕು. ಹೋಗ್ತೀವಿ ಕಣೆ ಅಮ್ಮಣಿ, ಇನ್ನ ಹೊತ್ತಾಕೈತಿ. ಸರ್ ಕಣ್ರ ಮಾತಂಗಾರಿ, ಒಳ್ಳೇದಾಗ್ಲಿ, ಹೋಗ್ಬರ್ರಿ.